ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ವ ಕಲಾವಿದರ ಒಕ್ಕೂಟದ ಮೂಲಕ ಇದೇ ದಿನಾಂಕ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಗದ್ದನಕೇರಿ ಕ್ರಾಸ್ ಲಡ್ಡುಮುತ್ತ ದೇವಸ್ಥಾನದಲ್ಲಿ ಸರ್ವ ಕಲಾವಿದರ ಸಭೆಯನ್ನು ಕರೆಯಲಾಗಿದೆ. ಕಾರಣ, ಎರಡು ಸಾವಿರದ ಒಂಬತ್ತರಿಂದ ಇಪ್ಪತ್ತೈದರವರೆಗೆ ಸಂದರ್ಶನಗೊಂಡರೂ ಮಾಶಾಸನ ಮಂಜೂರಾತಿ ಆಗಲಾರದಂತಹ ಕಲಾವಿದರ ಮಂಜೂರಾತಿ ಪತ್ರದೊಂದಿಗೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮನವಿಯನ್ನು ಸಲ್ಲಿಸುವ ಪೂರ್ವಭಾವಿ ಸಭೆಯನ್ನು ನಾವು ಹದಿನಾರನೇ ತಾರೀಕಿಗೆ ನಡೆಸ್ತಾ ಇದ್ದೇವೆ. ಕಾರಣ, ತಮ್ಮ ಸಂದರ್ಶನ ಪತ್ರದೊಂದಿಗೆ ಆಗಮಿಸಿ ನಮ್ಮ ಶಾಸಕರು, ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡುವುದರ ಮೂಲಕ ಅತಿ ಶೀಘ್ರದಲ್ಲಿಯೇ ಮಾಶಾಸನವನ್ನು ಮಂಜೂರಾತಿ ಮಾಡಬೇಕಂತ ಹೇಳಿ ಕೇಳ್ಕೊತಾ ಇದ್ದೇವೆ. ಹಾಗೆಯೇ ಈಗಾಗಲೇ ನೀಡುತ್ತಿರುವಂತಹ ಮಾಶಾಸನದ ಮೊತ್ತ ಬಹಳ ಕಡಿಮೆ ಇರೋದ್ರಿಂದ ಅದನ್ನು ಐದು ಸಾವಿರಕ್ಕೆ ಹೆಚ್ಚಳವನ್ನು ಮಾಡಬೇಕು. ಸರ್ಕಾರದ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮ ಮೂಲ ಜಾನಪದ ಕಲಾವಿದರನ್ನು, ಸರ್ವ ರೀತಿಯ ಕಲಾವಿದರನ್ನು ಬಳಸಿಕೊಂಡು ಕಾರ್ಯಕ್ರಮವನ್ನು ಮಾಡಿ ಅವರಿಗೆ ಗೌರವ ಸಂಭಾವನೆಯನ್ನು ಗೌರವ ರೀತಿಯಲ್ಲಿ ನೀಡಬೇಕು. ಹಾಗೆ ಕಲೆ, ಸಾಹಿತ್ಯ, ಸಂಸ್ಕೃತಿ ಉಳಿಯೋದಕ್ಕಾಗಿ ಮುಂದಿನ ಪೀಳಿಗೆಗೆ ನಮ್ಮ ಜಾನಪದ ಕಲಾವಿದರ ಮೂಲಕ ತರಬೇತಿಗಳನ್ನು ಮಾಡಿ ಯುವ ಪೀಳಿಗೆಗೆ ಆ ಕಾರ್ಯ ನಡೆಯುವ ಹಾಗೆ ನಾವು ನೋಡಿಕೊಳ್ಳಬೇಕು. ಹೀಗೆ ಹತ್ತು ಹಲವಾರು ಯೋಜನೆ ಯೋಚನೆಗಳ ಮೂಲಕ ಸಭೆಯನ್ನು ಕರೆದಿದ್ದು, ಈ ಸಭೆಯಲ್ಲಿ ತಾವೆಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇವೆ. ಹಾಗೆಯೇ ಅದೇ ದಿನ ನಮ್ಮ ನಾಡಿನ ಹೆಮ್ಮೆಯ ಕಲಾವಿದರಾದಂತಹ ಮೂಲ ಜಾನಪದ ಕಲೆಯನ್ನೇ ತಮ್ಮ ಜೀವಾಳವನ್ನಾಗಿಸಿಕೊಂಡು ಕಲೆಯೇ ಜೀವನ, ಜೀವನವೇ ಕಲೆಯಂತೆ ಬಾಳಿದಂತಹ ಬಾಗಲಕೋಟೆಯ ಡಾಕ್ಟರ್ ವೆಂಕಪ್ಪ ಸುರ್ ಸುಕ್ತೇಕರ್ ಅವರಿಗೆ ಪ್ರೀತಿಯ ಸನ್ಮಾನವನ್ನು ಮಾಡೋಣ. ರಾಷ್ಟ್ರದ ಹೆಮ್ಮೆಯ ಪ್ರಶಸ್ತಿಯಾದ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದುಕೊಂಡು ನೆಚ್ಚಿನ ಪ್ರಧಾನಿಗಳಿಂದ ಔತಣಕೂಟದಲ್ಲಿ ಭಾಗವಹಿಸಿ ಮನ್ ಕಿ ಬಾತಿನಲ್ಲಿ ಹೊಗಳಿಸಿಕೊಂಡಂತಹ, ನಾಡಿನ ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಪಡೆದಂತಹ, ಹಂಪಿ ವಿಶ್ವವಿದ್ಯಾಲಯದ ಡಾಕ್ಟರೇಟ್ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ಡಾಕ್ಟರ್ ವೆಂಕಪ್ಪ ಸುಕ್ತೇಕರ್ ಅವರು ನಮ್ಮ ನಿಮ್ಮೆಲ್ಲರ ಹಿರಿಯ ಅಪ್ಪಾಜಿಯವರು. ಅವರಿಗೆ ನಾವು ನೀವು ಎಲ್ಲರೂ ಸೇರಿ ಪ್ರೀತಿಯಿಂದ ಸನ್ಮಾನಿಸಿ ಜಾನಪದ ಕಲೆ, ಜಾನಪದ ಕಲಾವಿದ ಉಳಿಯುವ ಆ ಕಲೆಯ ವಾರಸುದಾರರಿಗೆ ನಾವು ನೀವು ಸೇರಿ ಹೆಮ್ಮೆಯ ಸನ್ಮಾನವನ್ನು ಮಾಡೋಣ. ಸಾಧಕರಿಗೆ ಸನ್ಮಾನವೇ ಕಿರೀಟಪ್ರಾಯ ಅಂತ ಹೇಳ್ತಾ ನಾವು ನೀವು ಸೇರಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ. ನಮಸ್ಕಾರ.